ಸ್ವಾಗತ ಮಾಡ್ಬಿಡ್ತಾರೆ ಸರ್.
ಎಲ್ಲರಿಗೂ ನಮಸ್ಕಾರ. ಇಂದಿನ
ಬನ್ನಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರಾದ ಎಚ್ ವಿ ರಾಜೀವ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಂಥ ಮಾಜಿ ಮಹಾಪೌರರಾದಂಥ ಪಿ.ಎಲ್. ವೀರಪ್ಪನವರಿದ್ದಾರೆ. ಸ್ವಾಗತವನ್ನು ಬಯಸ್ತೇನೆ. ವಾಸಣ್ಣವರಿದ್ದಾರೆ, ಮತ್ತೆ ಆಮೇಲೆ ಅವರಿದ್ದಾರೆ. ಅವರು ಸಹ ಸ್ವಾಗತವನ್ನು ಬಯಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸಹೋದರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸಿ ಈ ಪತ್ರಿಕಾಗೋಷ್ಠಿ
ಈ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಆಹ್ವಾನವನ್ನು ನೀಡ್ತಾ, ನಾನು ಕಳೆದ 27 ವರ್ಷಗಳಿಂದ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವನು, ಮಧ್ಯದಲ್ಲಿ ಮೂಡ ಅಧ್ಯಕ್ಷನಾಗೂ ಕೂಡ ಕೆಲಸ ಮಾಡಿದ್ದವನು. ಈ ಸನ್ನಿವೇಶದಲ್ಲಿ ಮಾಧ್ಯಮದಲ್ಲಿ ಬಂದಂಥ ವರದಿಗಳನ್ನು ಸೇರಿದಂತೆ ಒಂದಷ್ಟು ತುಂಬ ಸ್ಪಷ್ಟವಾದ ವಿಚಾರಗಳನ್ನು ಮಾಧ್ಯಮಗಳಿಗೆ ತಿಳಿಸಲು, ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಲು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಮೊದಲನೇದಾಗಿ ನಾವು ನಮ್ಮ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಯಾವುದೇ ಸರ್ಕಾರಿ ಜಾಗದಲ್ಲಿ ಲೇಔಟನ್ನು ಮಾಡಿಲ್ಲ, ಯಾವುದೇ ರೆವಿನ್ಯೂ ಬಡಾವಣೆಯನ್ನ ನಾವು ಮಾಡಿಲ್ಲ, ಯಾವುದೇ PTCL land ಅಲ್ಲಿ ನಾವು ಲೇಔಟನ್ನು ಅಭಿವೃದ್ಧಿ ಮಾಡಿಲ್ಲ. ಈ ರೀತಿ ಯಾವುದೇ ಕಾನೂನು ಸಮಸ್ಯೆ ಇರ್ತಕ್ಕಂಥದ್ದು ಇರೋದ್ರಲ್ಲಿ ಯಾವುದನ್ನೂ ಮಾಡಿಲ್ಲದ್ರಿಂದ ಸಕ್ರಮವಾಗಿ ಮಾಡಿರ್ತಕ್ಕಂಥ ಬಡಾವಣೆಗೆ ನಿವೇಶನ ಬಿಡುಗಡೆ ಸಂಬಂಧ ಬಂದಂತ ವರದಿಗಳು ಸತ್ಯಕ್ಕೆ ದೂರವಾಗಿದೆ ಅನ್ನುವಂಥ ವಿಚಾರವನ್ನ ಮೊದಲಿಗೆ 100ಕ್ಕೆ 100ರಷ್ಟು ಖಚಿತವಾಗಿ ನಿಮಗೆ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯ ಪ್ರಮುಖವಾದ ಅಂಶವನ್ನ ಪ್ರಾರಂಭ ಮಾಡಿದ್ದೀನಿ. ಬಂಧುಗಳೇ, ನಿಮ್ಗೆ ಎಷ್ಟೇ ಪ್ರಶ್ನೆ ಇರಲಿ ನಾನು ಅಷ್ಟಕ್ಕೂ ಉತ್ತರ ಕೊಡ್ಲಿಕ್ಕೆ ಇಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀನಿ. ಕೂಲಂಕುಷವಾಗಿ ಪ್ರಾರಂಭದಿಂದ ಎಲ್ಲವನ್ನ ಈ ಬಡಾವಣೆಗೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನ ನಿಮ್ಮ ಮುಂದೆ ದಾಖಲೆ ಸಮೇತ ನಿಮ್ಗೆ ತೋರ್ಸ್ಕೋಗ್ತೀನಿ. ನಿಮಗೆ ಪ್ರತ್ಯೇಕವಾದ ದಾಖಲೆಗಳು ಬೇಕಾದ್ರೆ ಯಾವಾಗ ಬೇಕಾದ್ರೂ ನನ್ನ ಆಫೀಸಿಂದ ಪಡಿಬೋದು, ಏಕೆಂದ್ರೆ ಇದು ದಾಖಲೆಗಳು. ಇದು ಮೊದಲನೇದಾಗಿ ಈ ಒಂದು ಬಡಾವಣೆ ಅಂದ್ರೆ ಕೇರ್ಗಳ್ಳಿ, ನಗರ್ತಳ್ಳಿ, ಬಲ್ಲಳ್ಳಿ ಬಡಾವಣೆಯನ್ನ ನಾವು 4 ಹಂತಗಳ ಸದಸ್ಯತ್ವವನ್ನ ಕೊಟ್ವಿ. ಅದರಲ್ಲಿ ಮೊದಲನೇದು 2005ರಲ್ಲಿ ನಾವು ಸದಸ್ಯತ್ವವನ್ನ ಕೊಡಕ್ ಶುರು ಮಾಡಿದ್ವಿ. 2005, 2006ನೇ ಇಸ್ವಿಯಲ್ಲಿ ಆ ಎರಡನೇ ಹಂತದ ಸದಸ್ಯತ್ವವನ್ನ ಕೊಟ್ವಿ. 16/4/2006ರಿಂದ ಎರಡನೇ ಹಂತದ ಸದಸ್ಯತ್ವ, 7/9/5ರಿಂದ ಮೊದಲನೇ ಹಂತಕ್ಕಾಗಿ 1/6/2008ರಿಂದ ಸದಸ್ಯತ್ವವನ್ನ ಕೊಟ್ವಿ. ನಾಲ್ಕನೇ ಹಂತಕ್ಕಾಗಿ 4/2/2008ರಿಂದ ನಾವು ಸದಸ್ಯತ್ವವನ್ನ ಸದಸ್ಯರನ್ನ ಈ 4 ಯೋಜನೆಗಳಿಗೆ ಸದಸ್ಯರಾಗಿ ಇಚ್ಛೆ ಪಡ್ತೀನಿ ಬಂಧುಗಳೇ. ಇಲ್ಲಿಯವರೆಗೆ 2000 ಜನರಿಗೆ ನಿವೇಶನ ಹಂಚಿಕೆಯನ್ನ 70% ನಿವೇಶನಗಳನ್ನ ಹಂಚಿಕೆ ಮಾಡಿದೀವಿ ಅನ್ನುವಂಥ ವಿಚಾರವನ್ನು ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಈ ಒಂದು ಬಡಾವಣೆಗೆ ಇದನ್ನ ಕೃಷಿ ಭೂಮಿಯನ್ನ ಭೂಮಾಲೀಕರುಗಳಿಂದ ಮಾರುಕಟ್ಟೆ ದರದಲ್ಲಿ ಸದಸ್ಯರು ಇಟ್ಟಂತ ನಿವೇಶನ ಮುಂಗಡ ಹಣದಿಂದ ಖರೀದಿ ಮಾಡಲಾಗಿದೆ ಅನ್ನುವಂಥ ಅಂಶವನ್ನ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ಪಷ್ಟಪಡಿಸಕ್ಕೆ ನಾನು ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಜಮೀನನ್ನ ಪ್ರಯತ್ನದಲ್ಲಿ ಖರೀದಿ ಸಾಗ್ತಾ ಇದ್ದಂತ ಸನ್ನಿವೇಶದಲ್ಲಿ ರೋಡ್ಗೆ ಅಬೆಟ್ಟಾಗಿರ್ತಕ್ಕಂಥ ಲ್ಯಾಂಡ್ಗಳನ್ನ ಮೊದಲು ಭೂಪಯೋಗ ಬದಲಾವಣೆಯನ್ನ ಕೃಷಿಯಿಂದ ವಸತಿಗೆ ಅದನ್ನು ಭೂಪಯೋಗ ಬದಲಾವಣೆಯನ್ನ ಮಾಡಲಾಗಿದೆ. ಭೂಪಯೋಗ ಬದಲಾವಣೆ ಸರ್ಕಾರದಿಂದ ಆದ ನಂತರ, ಭೂಪಯೋಗ ಬದಲಾವಣೆ ಆಗೋದು ಸರ್ಕಾರದಿಂದ ಆದ ನಂತರ ಅದರದ್ದು ಅನ್ಯಕ್ರಾಂತವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅಷ್ಟೂ ಜಮೀನುಗಳಿಗೆ ಮಾಡಲಾಗಿದೆ. ಅದಾದ ನಂತರ 2013ರಲ್ಲಿ ಇದರ ನಕ್ಷೆ ಅನುಮೋದನೆ 4 ಸಬ್ಜೆಕ್ಟ್ಗಳು ಪ್ರಾಧಿಕಾರದ ಸಭೆಯಲ್ಲಿ ಮಾರ್ಚ್ನಲ್ಲಿ ನಡೆದಂತ ಪ್ರಾಧಿಕಾರದ ಸಭೆಯಲ್ಲಿ ಇದು ಅಂಗೀಕಾರ ಆಗಿರುತ್ತೆ ಅನ್ನುವಂಥ ವಿಚಾರವನ್ನ ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು 5 ನಕ್ಷೆಗಳಲ್ಲಿ ಇದರ ಅನುಮೋದನೆ ಆಗಿರುತ್ತೆ. ಒಂದು 51 ಎಕರೆ 39 ಗುಂಟೆ, ಒಂದು 53 ಎಕರೆ 12 ಗುಂಟೆ, ಒಂದು 66 ಎಕರೆ, ಒಂದು 66 ಎಕರೆ 19 ಗುಂಟೆ, ಇನ್ನೊಂದು 36 ಎಕರೆ 6.25 ಗುಂಟೆ, ಇನ್ನೊಂದು 22 ಎಕರೆ 3 ಗುಂಟೆ, ಒಟ್ಟು 230 ಎಕರೆಗಳು ಒಟ್ಟಾರೆ ಪ್ರದೇಶಕ್ಕೆ ನಕ್ಷೆ ಅನುಮೋದನೆಗೊಂಡಿರುತ್ತೆ. ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ 252 ಎಕರೆಗಳನ್ನ ನಾವು ಕ್ರಯ ಮಾಡಿರ್ತೀವಿ. ಅದರಲ್ಲಿ ಹೊಂದ್ಕೊಂಡಿಲ್ಲದಂತ ಒಂದು 22 ಎಕರೆಯನ್ನು ಹೊರತುಪಡಿಸಿ ಇನ್ನು 230 ಎಕರೆಗಳು ಅನ್ಯಕ್ರಾಂತವಾದ ಭೂಪಯೋಗ ಬದಲಾವಣೆಯಾದಂತ ಪ್ರದೇಶಕ್ಕೆ ನಕ್ಷೆ ಪ್ರಾಧಿಕಾರದಲ್ಲಿ 2013ರಲ್ಲಿ ಅಂಗೀಕಾರ ಆಗಿದೆ. ಅದು 4 ಸಬ್ಜೆಕ್ಟ್ಗಳಲ್ಲಿ ಅಂಗೀಕಾರ ಆಗಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಆ ರೆಸೊಲ್ಯೂಷನ್ಗಳಲ್ಲಿ ನೀವು ಲಭ್ಯ ಇರುತ್ತೆ ಅನ್ನೋ.